Related to this air pollution, we are better than other cities, but not good. ನಾನು ಪೂರ್ಣ ಪ್ರಮಾಣದಲ್ಲಿ ನಾವು ಸುಸ್ಥಿತಿನಲ್ಲಿ ಇದ್ದೀವಿ ಅಂತ ಹೇಳೋದು. ಆದರೆ there are so many challenges before us. ಕಾರಣ ಏನಂತಂದರೆ, ನಾವು ಪರಿಣಾಮಕಾರಿಯಾಗಿ ವಾಯು ಮಾಲಿನ್ಯ ನಿಯಂತ್ರಣ ಮಾಡ್ತಕ್ಕಂಥ ಕ್ರಮಗಳನ್ನು ಸ್ಥಳೀಯ ಆಡಳಿತ ನಿರ್ವಹಿಸ್ತಾ ಇಲ್ಲ. ಇವತ್ತು ಏರ್ ಕ್ವಾಲಿಟಿ ಮಾನಿಟರಿಂಗ್ ಸ್ಟೇಷನ್ಗಳನ್ನ ನಾವು ಇನ್ನಷ್ಟು ಬೆಂಗಳೂರು ನಗರದಲ್ಲಿ ಅಳವಡಿಸ್ತಾ ಇದ್ದೀವಿ. ಕಾರಣ ಯಾಕಂದರೆ, ಈ ಮಾಪನದ ಒಂದು ದತ್ತಾಂಶಗಳ ಆಧಾರದ ಮೇಲೆ ಎಲ್ಲೆಲ್ಲಿ ಯಾವ ಕಾರಣಕ್ಕೆ ಇದಾಗ್ತದೆ, ಅದು C&D ವೇಸ್ಟಿಂದ ಆಗ್ತಾ ಇದೆಯಾ, ಇಂಡಸ್ಟ್ರಿಯಲ್ ಪೊಲ್ಯೂಷನ್ ಇಂದ ಆಗ್ತಾ ಇದೆಯಾ, ಅಥವಾ ವೆಹಿಕಲ್ ಪೊಲ್ಯೂಷನ್ ಇಂದ ಆಗ್ತಾ ಇದೆಯಾ, ಇವುಗಳನ್ನ ನಾವು ಮಾನಿಟರ್ ಮಾಡೇ ನಾವು ಅವ್ರಿಗೆ ತೀರ್ಮಾನ ಕೊಡ್ಬೇಕು. ಈ ವಿಚಾರದಲ್ಲಿ ನಾವು ಇನ್ನೂ ಸಾಧಿಸ್ಬೇಕಾದ್ ಬಹಳಷ್ಟಿದೆ. ಗ್ರೀನರಿನೂ ಜಾಸ್ತಿ ಮಾಡ್ಬೇಕಾಯ್ತು ಬೆಂಗಳೂರಿನಲ್ಲಿ. ಇದಕ್ಕೆ ಸ್ಥಳೀಯ ಆಡಳಿತ, ಈಗ ನಾವು BWSSB ಮೊದಲನೇದು ತನ್ನ ಒಂದು ಸಿವೇಜ್ ವಿಚಾರದಲ್ಲಿ ಜವಾಬ್ದಾರಿ ಬಹಳ ಕಡಿಮೆ ಮಾಡ್ತಾ ಇದೆ. ನಾವು ಅದನ್ನು ಆರೋಪದ ರೂಪದಲ್ಲಿ ಹೇಳೋದಕ್ಕಿಂತ ಅದು ಅವ್ರ ಜವಾಬ್ದಾರಿಯನ್ನು ಜ್ಞಾಪಿಸ್ತಾ ಇದ್ದೀವಿ. ಹಾಗೆ ಆ ಕಾರಣಕ್ಕೋಸ್ಕರನೂ ಕೂಡ ನಮ್ಗೆ ಇವತ್ತು ಏರ್ ಕ್ವಾಲಿಟಿನಲ್ಲಿ ಸಾಕಷ್ಟು ಸಮಸ್ಯೆಗಳು ಬರ್ತಾ ಇರೋದನ್ನ ನಾವು ಗಮನಿಸಿದ್ದೀವಿ. ಇದ್ರ ಜೊತೆನಲ್ಲಿ ನಮಗೆ ಈ ಒಂದು ಹೊಸದಾಗಿ ಇವತ್ತು ನಗರ ಒಂದು ಅತಿ ವೇಗದಲ್ಲಿ ಬೆಳೀತಾ ಇದೆ, ಹೈರೈಸ್ ಬಿಲ್ಡಿಂಗ್ಗಳು ಬರ್ತಾ ಇದೆ. STPಗಳ ಬಗ್ಗೆ ನಾವು ಮಾತಾಡೋಕೆ ಹೋದರೆ not only air quality ನಾನು ಟಾಕಿಂಗ್, ಒಂದು ಗ್ರೌಂಡ್ ವಾಟರ್ ನಾವು ಇವತ್ತು ಏನು ಹಾಳಾಗ್ತಾ ಇದೆ, ಯಾಕೆ ಹಾಳಾಗ್ತಾ ಇದೆ ಅಂತ ನೋಡೋಕೆ ಹೋದಾಗ ಭಾಳಷ್ಟು STPಗಳು ಕೆಲಸ ಮಾಡ್ತೀವಿ. STPಗಳು ಕೆಲಸ ಮಾಡ್ತಿರೋದ್ರಿಂದ ಆ ಸಿವೇಜ್ ವೇಸ್ಟ್ ಎಲ್ಲ ಹೋಗ್ತದೆ ಅಂತ ಊಹೆ ಮಾಡ್ಕೊಳ್ಳೋಕ್ಕೆ ಆಗಲ್ಲ. Either it is reaching the pond or the stream or it is going to the river. ಹಾಗಾಗಿ ಅಂತರ್ಜಲ ನಮಗೇನು ಮೇಲ್ಮಟ್ಟದಲ್ಲೇ ಹೋಗ್ಬೇಕು ಅಂತಾರೆ, ಒಂದ್ಸರಿ ಪರ್ಕ್ಯುಲೇಟ್ ಆಗಿ ಒಳಗಡೆ ಹೋಯ್ತು ಅಂತಂದ್ರೆ ಅದು ಯಾವ ಭಾಗಕ್ಕೆ ಬೇಕಾದ್ರೂ ಹೋಗ್ಬೋದು. ನನ್ನ ಮನೆಯಲ್ಲಿ ಬೋರ್ವೆಲ್ ಹೊಡೆದಿರೋದಕ್ಕೂ ನಿಮ್ಮ ಮನೆ ಹತ್ರದಲ್ಲಿ ಏನೋ ಒಂದು ಪರ್ಕ್ಯುಲೇಟ್ ಆಗಿ ಸಿವೇಜು ಮತ್ತೆ ಕೆಮಿಕಲ್ ವೇಸ್ಟು ಒಳಗಡೆ ಹೋಯ್ತು ಅಂತಾರೆ, ಡ್ರೈನ್ ಔಟ್ ಆಗಿ ನನ್ನ ಭಾಗಕ್ಕೂ ಬರ್ಬೋದು. ಅಂತ ಒಂದು ವಿಷಾದನೀಯವಾದಂಥ ವಿಚಾರಗಳು ತುಂಬ ಇದ್ದಾವೆ. ಬಟ್ ನಮ್ಮಲ್ಲಿ ಹಿಂದೆ ನಾವು ಚಿಕ್ಕವರಿರ್ಬೇಕಾದ್ರೆ ನಾವು ನೋಡ್ತೀವಿ, ಬೆಂಗಳೂರು ಬಂದರೆ ಖುಷಿ ಆಗ್ತಿತ್ತು. ರೈಲ್ವೆ ಸ್ಟೇಷನ್ ಹತ್ರ, ಬಸ್ ಸ್ಟ್ಯಾಂಡ್ ಹತ್ರ ಎಲ್ಲ ಸರ್ಕಲ್ಗಳಲ್ಲಿ ಫೌಂಟೇನ್ಸ್ ಇತ್ತು. ಈಗ ನೀವೇ ಎಲ್ಲಾದರೂ ಒಂದು ಕಡೆ ಫೌಂಟೇನ್ಸ್ ಇದೆ ಯಾವ್ದಾದ್ರು ಸರ್ಕಲ್ ಬೆಂಗಳೂರು ನಗರದಲ್ಲಿ. ಯಾಕೆ ಅಂದರೆ ಆ C&D ವೇಸ್ಟ್ನ ಹೇಳ್ಕೊತದ, ಏರಲ್ಲಿ ಇರ್ತಕ್ಕಂಥ ಒಂದು ಏನು ಧೂಳಿನ ಕಣಗಳು ಏನು ಬಂದಿರ್ತವೆ ಅದನ್ನು ಹೇಳ್ಕೊಳ್ಳೋಕೆ ಸಾಧ್ಯ ಆಗ್ತದೆ. ಅಂಥ ಪ್ರಯತ್ನ ನಮ್ಮಲ್ಲಿ ಇವತ್ತು ಪೂರ್ತಿ ಗೌಣವಾಗಿ ಇಟ್ಕೊಂಡ್ಬಿಟ್ಟಿದ್ವಿ.
ಈಗ ಹೊಸದಾಗಿ ನಮಗೆ ಒಂದು ಸಂಶೋಧನಾತ್ಮಕವಾದಂಥ ಒಂದು ಹೊಸ ಒಂದು ಯಂತ್ರ ಬರ್ತಾ ಇದೆ. ಅದು ಸರ್ಕಲ್ಗಳಲ್ಲಿ ಇಡಬೇಕಾದಂಥ ಅನಿವಾರ್ಯತೆ ನಮ್ಮ ಮುಂದೆ ಬರ್ತದೆ. ಸೊ ಅದನ್ನು ಹೀರ್ಕೊಂಡು ಫ್ರೆಶ್ ಏರ್ನ ಬಿಡುವಂಥ ಒಂದು ಎಕ್ವಿಪ್ಮೆಂಟ್ಗಳು ಬರ್ತವೆ. ನಾವು ಅದನ್ನು ಪರಿಶೀಲನೆ ಮಾಡ್ತಾ ಇದ್ವಿ. If it is good and advisable, we are going to install such things. ಪರಿಶೀಲನೆಯಲ್ಲಿ ಇಟ್ಟಿದ್ದೀವಿ ನಾವು, ಯಾಕೆಂದ್ರೆ CPCB approval ಕೊಡ್ಬೇಕು ನಮಗೆ. ಆದರೆ ಅಲ್ಲಲ್ಲ, ಅದು CPCB approval ನಮ್ಗೆ ಇನ್ನೂ ಸಿಕ್ಕಿಲ್ಲ. ಅದಕ್ಕೋಸ್ಕರ ಅಡಿಷನಲ್ ಆಗಿ ನಾವು ಹಾಕಕ್ ಹೋಗಿಲ್ಲ. ಅದೇ ಏರ್ ಕ್ವಾಲಿಟಿ ಮಾನಿಟರಿಂಗ್ ಸ್ಟೇಷನ್ನ ನಾವು ಫ್ರಾನ್ಸ್ ಕಂಪನಿಯಿಂದ ತಂದು ನಾವು ಭಾಳಷ್ಟು ಹಾಕಿದ್ವಿ ನಮ್ಮ, ಅದು that is working good. But ಇದು ಈ ಫಿಲ್ಟರ್ ಟೈಪ್ ವರ್ಕ್ ಮಾಡ್ತಕ್ಕಂಥ ಈ ಎಕ್ವಿಪ್ಮೆಂಟ್ ಇದೆಯಲ್ಲ, ಅದು ಇನ್ನೂ ಕೂಡ ನಮ್ಮ ಕೇಂದ್ರದ ಪರಿಶೀಲನೆಯಲ್ಲಿ ಇದೆ. ನಾವು ಪ್ರಾಯೋಗಿಕವಾಗಿ ಅವನ್ನ ಹಾಕಿದ್ವಿ. ಒಂದು ಕೆಲವು ಮೀಟರ್ಗಳ ವ್ಯಾಪ್ತಿನಲ್ಲಿ ಬರ್ತದೆ, ಕಿಲೋಮೀಟರ್ ವ್ಯಾಪ್ತಿಗೆ ಬರ್ತದೆ. ಅಂದರೆ ಎಲ್ಲಿ ಹೈಲಿ ಪೊಲ್ಯೂಟ್ ಆಗ್ತಾ ಇದೆ, ಏರ್ ಪೊಲ್ಯೂಟ್ ಆಗ್ತಾ ಇದೆ, ಆ ಜಾಗದಲ್ಲಿ ನಾವು ಅದನ್ನು ಇನ್ಸ್ಟಾಲ್ ಮಾಡ್ತೇವೆ. ಆ ಪೊಲ್ಯೂಟೆಡ್ ಏರ್ನ ಮೊದಲು ಹೀರ್ಕೊಳ್ಳುತ್ತೆ, ಅದು ಫ್ರೆಶ್ ಏರ್ನ ಬಿಡುತ್ತೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV digital ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.